ಅವ್ರನ್ನ ಪಕ್ಷ ಗುರುತಿಸಿರ್ಬೋದು, ಕೊಟ್ಟಿರ್ಬೋದು, ಅದೇ ಪಕ್ಷ ನಾಳೆ ಕಿತ್ತು ಹಾಕ್ಲೂಬೋದು. ಮುಂದಿನ ದಿನಗಳಲ್ಲಿ ನೋಡ್ತೀರ. ಇನ್ನೊಂದು ಅದಕ್ಕೂ ಏನು ಜಾಸ್ತಿ ಟೈಮ್ ಇಲ್ಲ, ಇನ್ನೊಂದು 2 ವಾರದಲ್ಲಿ ಅದನ್ನು ಅನೌನ್ಸ್ ಮಾಡ್ತಾರೆ, ನಾವು ಅನೌನ್ಸ್ ಮಾಡಿಸ್ತೀವಿ, ಆಯಿತಾ? ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ರೆಡಿಯಾಗಿ ಅವ್ರನ್ನ ಇಳಿಸ್ತೀವಿ ನಾವು ಅಂತ ಹೇಳೋದಕ್ಕೆ ನಾನು ಇದು ಪ್ರೆಸ್ ಮೀಟ್ ಬಂದಿರೋದು. ಇನ್ನು 2 ವಾರ ಅವ್ರಿಗೆ ಟೈಮ್, 2 ವಾರದಲ್ಲಿ ಅವರೇ ವಿಜೇಂದ್ರ ಅವರೇ ಅವ್ರನ್ನ ಇಳಿಸ್ತಾರೆ. ಇದು ನನ್ನ ಸ್ಟೇಟ್ಮೆಂಟ್.
ಪಾಪ ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಅವ್ರ ಬಗ್ಗೆ ನನಗೆ ನಿಜಕ್ಕೂ ಒಂದು ಸಿಂಪತಿ ಇದೆ. ಯಾಕಂತಂದರೆ ಅವರು ನಮ್ಮ ಪಕ್ಷದವರು ಅಲ್ಲ. ನಾನು ಆಮೇಲೆ ವಿಚಾರ ಮಾಡಿದೆ, ಯಾರು ಏನೋ ದೊಡ್ಡವ್ರು ಇರ್ಬೋದು ಅಂತ. ಅವರೆಷ್ಟು ದೊಡ್ಡವ್ರು ಏನು ಅಂತ ಗೊತ್ತಿಲ್ಲ, ಬಟ್ ನನ್ನ ಪಾರ್ಟಿನಲ್ಲಿ ಅವ್ರು ಏನೂ ಅಲ್ಲ. ಅವರು ಮಾತಾಡಿದ ರೀತಿ ಮತ್ತು ನನ್ನ ಪಕ್ಷದ ಅಧ್ಯಕ್ಷರು ಯಾರು ಅನ್ನೋದು ಕೂಡ ಅವ್ರ ಪಾಪ ಗೊತ್ತಿಲ್ಲ. ಯತೀಂದ್ರ ಅವರು ಅಥವಾ ವಿಜಯೇಂದ್ರ ಅವರು ಅಂತೂ ಸಹ ಮಾತಾಡ್ತಾ ಇರೋವಂಥದ್ದನ್ನು ನಾನು ನೋಡಿದೆ. ಇರಲಿ, ಏನೂ ತೊಂದರೆ ಇಲ್ಲ. ನಾನು ಮೊನ್ನೆ ಕೂಡ ಹೇಳಿದೆ, ಯಾರಾದರೂ ಹಿರಿಯರಿದ್ದು ಬುದ್ಧಿವಂತರಿದ್ದರೆ ಎಲ್ಲರಿಂದನೂ ಕೆಲಸ ಕಲಿಯುವಂತಹ ಒಂದು ಮನಸ್ಥಿತಿ ನನಗಿದೆ. ಮತ್ತು ಅವರು 2 ವಾರದಲ್ಲಿ ಚೇಂಜ್ ಮಾಡೋದು, 3 ವಾರದಲ್ಲಿ, ಇದೆಲ್ಲ ಜನ ಮಾತಾಡ್ತಿರ್ತಾರೆ. ನಾವು ಮುಂದಕ್ಕೆ ಹೋಗೋಣ. ಪಾರ್ಟಿ ನಂದು ಹಾದಿ ಬೀದಿಯಲ್ಲಿ ಮಾತಾಡುವಂತಹ ಪಕ್ಷ ನಂದಲ್ಲ. ಇಡೀ ವಿಶ್ವಕ್ಕೆ ನಂಬರ್ 1 ಪಕ್ಷ ನಂದು. ಅಷ್ಟು ದೊಡ್ಡ ಪಕ್ಷ, ಅಷ್ಟು ದೇಶಬದ್ಧತೆ ಇರುವಂಥ ಪಕ್ಷ. ಹಾದಿ ಬೀದಿಯಲ್ಲಿ ನಾನಂತೂ ನನ್ನ ಪಕ್ಷದ ಬಗ್ಗೆ ಏನಂದರೆ ಅದು ಮಾತಾಡೋಕ್ಕೆ ಹೋಗಲ್ಲ.
ಸರ್, ರಾಜ್ಯಾಧ್ಯಕ್ಷ ಬದಲಾವಣೆ ಕೂಗಿದ್ದಿದೆ, ಬದಲಾವಣೆ ಆಗುತ್ತೆ ಸರ್?
ಸರ್ ನೋಡಿ, ಈಗ ನಾನು ಆಗಲೇ ಹೇಳ್ದಂಗೆ ನಂದು ಏನೇ ಪಕ್ಷದಲ್ಲಿ ಏನೇ ಒಂದು ಚಟುವಟಿಕೆಗಳಾಗಲಿ, ಏನೇ ಪ್ರಕ್ರಿಯೆಗಳಾಗಲಿ, ಯಾವುದೇ ನೇಮಕಾತಿಗಳಾಗಲಿ, ಅದರ ಹಿಂದೆ ತುಂಬ ದೊಡ್ಡದಾದಂತಹ ಒಂದು ಪ್ರಕ್ರಿಯೆ ಇರ್ತದೆ. ಆ ಪ್ರೋಸೆಸ್ ಮುಖಾಂತರ ಮಾತ್ರ ಆಗ್ತದೆ. ಈಗ ದೊಡ್ಡ ದೊಡ್ಡ ಹಿರಿಯರು ಇಡೀ ರಾಷ್ಟ್ರದಲ್ಲಿ ಈ ಬದಲಾವಣೆಯ ಪರ್ವ ನಡೀತಾ ಇದೆ. ಬದಲಾವಣೆ ಆಗುತ್ತಾ ಅಥವಾ ನನ್ನ ರಾಜ್ಯಾಧ್ಯಕ್ಷರಾದಂತಹ ಈಗಿನ ನನ್ನ ಹಿರಿಯರು, ನನ್ನ ಅಣ್ಣನೂ ಆದಂಥ ವಿಜೇಂದ್ರಣ್ಣನವರೇ ಮುಂದುವರಿತಾರ, ಅದರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಬಟ್ ಪಕ್ಷ ಏನು ಹೇಳುತ್ತೆ ಅದನ್ನು ನಾನು, ವಿಜಯೇಂದ್ರಣ್ಣವರು, ಸುಧಾಕರ್ ಅಣ್ಣವರು ಪ್ರತಿಯೊಬ್ಬರು ಫಾಲೋ ಮಾಡುವಂತಹ ಗಟ್ಟಿ ಮನಸ್ಸಿರುವಂಥವ್ರು ಮತ್ತು ಪಕ್ಷಕ್ಕೆ ಬದ್ಧತೆ ಇರುವಂಥವ್ರು ನಾವೆಲ್ಲ.